ಸಾಕಷ್ಟು ಜನರಿಗೆ ರಾತ್ರಿ ಊಟಕ್ಕೆ ಇಂಥದ್ದೇ ನಿರ್ದಿಷ್ಟ ಸಮಯ ಅಂತ ಇರೋದಿಲ್ಲ. ಮನಬಂದ ಸಮಯಕ್ಕೆ ತಿಂತಾರೆ. ಕೆಲವೊಮ್ಮೆ 8ಕ್ಕೆ ಊಟ ಮುಗಿಸಿದ್ರೆ ಒಮ್ಮೊಮ್ಮೆ ರಾತ್ರಿ 10 ಗಂಟೆ ಕೂಡ ದಾಟುತ್ತೆ. ಇನ್ನು ಕೆಲವರು ರಾತ್ರಿ 12 ಆದರೂ ಕೂಡ ಇನ್ನು ಊಟ ಆಗಿರೋದಿಲ್ಲ. ಆದರೆ ರಾತ್ರಿ ಊಟ ಎಷ್ಟು ಮುಖ್ಯವೋ ತಿನ್ನುವಂತಹ ಸಮಯ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಇಷ್ಟ ಬಂದ ಸಮಯಕ್ಕೆ ಬೇಕಾಬಿಟ್ಟಿ ರಾತ್ರಿ ಊಟ ಮಾಡುವವರು ನೀವಾಗಿದ್ದರೆ ಈ ಸ್ಟೋರಿ ತಪ್ಪದೆ ನೋಡಲೇಬೇಕು. ಯಾಕಂತಂದರೆ ನಿಮಗೊಂದು ಶಾಕಿಂಗ್ ಸುದ್ದಿ ಕಾದಿದೆ.
ನೀವು ತಡರಾತ್ರಿ ಇಷ್ಟ ಬಂದ ಸಮಯಕ್ಕೆ ಊಟ ಮಾಡ್ತೀರಾ? ರಾತ್ರಿ 9ರ ನಂತರ ಊಟ ಕಾಡಬಹುದು ಪಾರ್ಶ್ವವಾಯು ಕಾಟ. ಇತ್ತೀಚಿನ ಒತ್ತಡದ ಜೀವನ ಶೈಲಿಯ ನಡುವೆ ಜನ ಊಟ ತಿಂಡಿಗೂ ಸಮಯ ನೀಡೋದು ಕಷ್ಟ. ಕೆಲವರಂತೂ ಊಟದ ಬದಲು ಆ ಸಮಯದಲ್ಲಿ ಹೊಟ್ಟೆ ಹಸಿವು ನೀಗಿಸಲು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕಣ್ಣಿಗೆ ಬಿದ್ದ ಪದಾರ್ಥ ಸೇವಿಸ್ತಾರೆ. ಇದು ತಕ್ಷಣಕ್ಕೆ ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರದೇ ಇದ್ರೂ ಕಾಲ ಕಳೆದಂತೆ ಅವರ ಅನಾರೋಗ್ಯಕ್ಕೆ ಇದೊಂದು ಗಂಭೀರ ಸಮಸ್ಯೆಯಾಗಿ ಮಾರ್ಪಡಬಹುದು. ಆದರೆ ರಾತ್ರಿ ಊಟವನ್ನ ತಡವಾಗಿ ಅಂದ್ರೆ 9 ಗಂಟೆ 10 ಗಂಟೆ ಅಷ್ಟೇ ಅಲ್ಲ, ಕೆಲವರಂತೂ 12 ಗಂಟೆ ಬಳಿಕ ಸೇವಿಸ್ತಾರೆ. ಕೆಲವೊಮ್ಮೆ ಈ ರೀತಿ ಸೇವಿಸೋದು ಸ್ವಾಗತಾರ್ಹವೇ. ಆದರೆ ನಿರಂತರವಾಗಿ ಈ ಸಮಯದಲ್ಲೇ ಊಟ ಸೇವಿಸೋದು ಅನಾರೋಗ್ಯಕ್ಕೆ ದಾರಿಯಾಗತ್ತೆ ಅಂತಾರೆ ತಜ್ಞರು. ನಿಮ್ಮ ರಾತ್ರಿ ಊಟದ ಸಮಯವು ನಿಮ್ಮ ಒಟ್ಟಾರೆ ಆರೋಗ್ಯದ ಮೇಲೆ ನೀವು ಊಹಿಸಿರದ ರೀತಿಯಲ್ಲಿ ಪರಿಣಾಮ ಬೀರಬಹುದು. ತಡರಾತ್ರಿಯಲ್ಲಿ ತಿನ್ನೋದು ತೂಕದ ತೊಂದರೆಗೆ ಕಾರಣವಾಗಬಹುದು. ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯು ಸಮತೋಲನ ಕಳೆದುಕೊಂಡು ನಿದ್ರೆ ಸೇರಿದಂತೆ ಹಲವು ಸಮಸ್ಯೆಗೆ ಕಾರಣವಾಗಬಹುದು. ಇದರ ಜೊತೆಗೆ ತಡವಾಗಿ ಆಹಾರ ಸೇವಿಸುವುದರಿಂದ ಪಾರ್ಶ್ವವಾಯು ಅಪಾಯವೂ ಹೆಚ್ಚಾಗತ್ತೆ ಅಂತ ತಿಳಿದು ಬಂದಿದೆ. ರಾತ್ರಿ 9 ಗಂಟೆಯ ನಂತರ ಊಟ ಮಾಡೋದ್ರಿಂದ ಮೆದುಳಿನ ರಕ್ತನಾಳವು ಸಿಡಿದು ಮೆದುಳಿನಲ್ಲಿ ಮತ್ತು ಅದರ ಸುತ್ತಲೂ ರಕ್ತಸ್ರಾವವಾದಾಗ ಉಂಟಾಗುವ ಹೆಮರಾಜಿಕ್ ಸ್ಟ್ರೋಕ್ ಅಪಾಯವನ್ನ ಹೆಚ್ಚಿಸುತ್ತೆ ಅಂತ ಇತ್ತೀಚಿನ ಅಧ್ಯಯನವೊಂದು ತಿಳಿಸುತ್ತೆ. ಎಸ್, ತಡರಾತ್ರಿಯ ಊಟವು ಜನರಲ್ಲಿ ಪಾರ್ಶ್ವವಾಯು ಸಾಧ್ಯತೆಯನ್ನ ಹೇಗೆ ಹೆಚ್ಚಿಸಬಹುದು ಅನ್ನುವುದಕ್ಕೆ ಹಲವಾರು ಕಾರಣಗಳನ್ನ ಈ ಅಧ್ಯಯನದಲ್ಲಿ ಉಲ್ಲೇಖಿಸಲಾಗಿದೆ. ಅನಿಯಮಿತ ಊಟದ ಸಮಯವು ಅನಿಯಮಿತ ಹಾರ್ಮೋನ್ ಸ್ರವಿಸುವಿಕೆಗೆ ಕಾರಣವಾಗುತ್ತೆ. ಇದು ರಕ್ತದಲ್ಲಿ ಸಕ್ಕರೆ ಮತ್ತು ರಕ್ತದೊತ್ತಡದ ಮಟ್ಟಗಳ ಮೇಲೆ ಪರಿಣಾಮ ಬೀರಬಹುದು. ಮತ್ತು ನಾವು ಸ್ಪಷ್ಟವಾಗಿ ತಿಳಿದಿರುವಂತೆ ರಕ್ತದೊತ್ತಡದ ಮಟ್ಟಗಳು ತೀವ್ರವಾದ ಹೆಮರಾಜಿಕ್ ಸ್ಟ್ರೋಕ್ಗಳಿಗೆ ಸಂಬಂಧಿಸಿವೆ. ರಾತ್ರಿಯ ಊಟದ ನಂತರ ರಕ್ತದೊತ್ತಡ ಹೆಚ್ಚಾಗಬಹುದು. ಇದು ಭವಿಷ್ಯದಲ್ಲಿ ಪಾರ್ಶ್ವವಾಯುವಿಗೆ ದಾರಿಯಾಗಬಹುದು. ಇದರ ಜೊತೆ ಒಮ್ಮೆ ಊಟ ಮಾಡಿದ ಬಳಿಕ ಸೂಕ್ತ ಸಮಯ ನೀಡಿ ಬಳಿಕ ಬೇರೆ ಏನಾದರೂ ಸೇವಿಸಬೇಕು. 2 ಬಾರಿ ಮಾಡಿರೋ ಊಟದ ನಡುವೆ ನಿರ್ದಿಷ್ಟ ಕಾಲಾವಕಾಶ ನೀಡಿರಬೇಕು. ಇಲ್ಲದಿದ್ರೆ ರಕ್ತದಲ್ಲಿ ಅಧಿಕ ಸಕ್ಕರೆ ಪ್ರಮಾಣ ಸೇರುತ್ತೆ. ಜೊತೆಗೆ ರಕ್ತನಾಳದಲ್ಲಿ ಕೊಬ್ಬಿನ ಪ್ರಮಾಣ ಏರಿಕೆಯಾಗಿ ಪಾರ್ಶ್ವವಾಯುವಿನ ಸಂಭವ ಹೆಚ್ಚಾಗುತ್ತೆ. ಜೊತೆಗೆ ಊಟ ಮಾಡಿ ಮಲಗಿದ 1 ಗಂಟೆಯ ಒಳಗೆ ಪಾರ್ಶ್ವವಾಯುವಿಗೆ ತುತ್ತಾಗುವ ಸಂಖ್ಯೆ ಅಧಿಕ ಅಂತ ಈ ವಿಶ್ಲೇಷಣೆಯಲ್ಲಿ ತಿಳಿದು ಬಂದಿದೆ.
ಊಟ ಮಾಡಿದ ನಂತರ ತಕ್ಷಣ ನಿದ್ರೆ ಮಾಡಲು ತೆರಳೋದನ್ನ ಆದಷ್ಟು ಕಡಿಮೆ ಮಾಡಬೇಕು. ಈ ರೀತಿ ಯಾರಿಗೂ ಶಿಫಾರಸು ಸಹ ಮಾಡಬಾರದು. ಊಟವಾದ ಬಳಿಕ ಒಂದಷ್ಟು ಹೊತ್ತು ಲಘು ಓಡಾಟ ಮಾಡಬೇಕು. ಇದು ಹಾರ್ಮೋನ್ ಸ್ರವಿಸುವಿಕೆಯನ್ನ ಸುಗಮಗೊಳಿಸಲು ಸಹಾಯ ಮಾಡುತ್ತೆ. ರಕ್ತದೊತ್ತಡ ಮತ್ತು ರಕ್ತದಲ್ಲಿನ ಸಕ್ಕರೆಯ ಹೋಮಿಯೋಸ್ಟಾಸಿಸ್ ಹಾಗೂ ನಿದ್ರೆಯನ್ನ ಕಾಪಾಡಿಕೊಳ್ಳುವಲ್ಲಿ ಮಹತ್ವದ ಪಾತ್ರವನ್ನ ಹೊಂದಿರೋ ನರ ಟ್ರಾನ್ಸ್ಮಿಟರ್ ಸಮತೋಲನವನ್ನ ಸಹಾಯ ಮಾಡುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.